ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಪ್ರಜ್ವಲ್ ರೇವಣ್ಣ ಅವರ ಕೇಸ್ ಇಡೀ ವಿಶ್ವಮಟ್ಟದಲ್ಲಿ ಸದ್ದಾಗ್ತಿದ್ದ ಹಾಗೆ ಎಚ್ ಡಿ ರೇವಣ್ಣ ಅವರಂತೂ ಈಗ ಪರಪ್ಪನ ಅಗ್ರಹಾರದಲ್ಲಿ ಅಂಧರಾಗಿದ್ದಾರೆ. ಜೊತೆಗೆ ಮುದ್ದೆ ಮುರಿತಾ ಇರೋದು ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಇನ್ನೇನಿದ್ರೂ ಕಾಯಬೇಕಾಗಿರೋದು ಪ್ರಜ್ವಲ್ ರೇವಣ್ಣ ಅವರಿಗೋಸ್ಕರ. ಆದರೆ ಇದರ ನಡುವೆಯೇ ಈಗ ಮತ್ತೆ ಭವಾನಿ ರೇವಣ್ಣ ಅವರಿಗೂ ಕೂಡ ಕಾನೂನಿನ ಕಂಟಕ ಎದುರಾಗಿರೋದು. ಅವರು ಕೂಡ ಅರೆಸ್ಟ್ ಆಗ್ತಾರ, ಎಸ್ ಐ ಟಿ ತನಿಖೆಯನ್ನು ಎದುರಿಸ್ತಾರ, ಅವರು ಕೂಡ ಜೈಲು ಪಾಲಾಗ್ತಾರ ಅನ್ನೋ ಕುತೂಹಲ ಕೂಡ ಕರ್ನಾಟಕದ ಜನತೆಯಲ್ಲಿ ಈಗ ಕುತೂಹಲವನ್ನು ಕೆರಳಿಸಿದೆ. ಹಾಗಾದರೆ ಏನಾಯಿತು, ಯಾಕೆ ಭವಾನಿ ರೇವಣ್ಣ ಅವ್ರ ವಿರುದ್ಧ ಈಗ ಎಸ್ ಐ ಟಿ ಕೂಡ ನೋಟಿಸ್ ಕೊಟ್ಟಿರೋದು, ಯಾಕೆ, ಎಲ್ಲಿ ತಪ್ಪಿತಸ್ಥರಾದರು, ಅವರಿಗೂ ಕೂಡ ಈಗ ಕಾನೂನಿನ ಕಂಟಕ ಹುರುಳಾಗಿರೋ ಕಾರಣ ಏನು ಅನ್ನೋ ವಿಷಯಗಳನ್ನು ಹೊತ್ತು ಇವತ್ತು ನಾನು ಬಂದಿರೋದು. ಹಾಗಾದರೆ ತನಿಖೆಯ ವೇಳೆ ಏನೆಲ್ಲ ಬೆಳವಣಿಗೆಗಳಾಯಿತು, ಯಾರು ಈಗ ಭವಾನಿ ರೇವಣ್ಣ ಅವ್ರನ್ನ ಈ ತನಿಖೆಯ ಮಧ್ಯೆ ಅವರ ಹೆಸರನ್ನ ತಂದು ಸಿಗ್ಸಾಕಿರೋದು ಅನ್ನೋದು ನಿಮ್ಗೆಲ್ರಿಗೂ ಕೂಡ ಕುತೂಹಲವಿದೆ. ಎಸ್, ಹಾಗಾದರೆ ಎಚ್ ಡಿ ರೇವಣ್ಣ ಅವರಂತೂ ಕಿಡ್ನಾಪ್ ಕೇಸ್ನಲ್ಲಿ ಸಿಗಾಕೊಂಡು ಈಗ ಪರಪ್ಪನ ಅಗ್ರಹಾರದ ಪಾಲಾಗಿದ್ದಾರೆ. ಜೈಲೂಟ ಅಂತೂ ಫಿಕ್ಸ್ ಆಗಿದೆ. ಆದರೆ ಇದೇ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣ ಅವ್ರಿಗೂ ಕೂಡ ಎಸ್ ಐ ಟಿ ಎರಡೆರಡು ಬಾರಿ ನೋಟಿಸ್ ಕೊಟ್ಟಿದೆ. ಕಾರಣ ಯಾಕೆ? ಹಾಗಾದರೆ ಕಿಡ್ನಾಪ್ ಮಾಡಿದ ರೂವಾರಿ ಮೇಯ್ನ್ ಆಗಿ ಎಚ್ ಡಿ ರೇವಣ್ಣ ಅವರ ಜೊತೆಗೆ ಭವಾನಿ ಅವರ ಹೆಸರು ಕೂಡ ಇದೆಯಾ ಅನ್ನೋ ಕುತೂಹಲ ನಿಮಗೆ ಕಾಡ್ತಾ ಇದೆ. Definitely yes. S I T team ಈಗಾಗಲೇ ವಾಟ್ಸಪ್ ಮೂಲಕ ಎರಡು ಟೈಮ್ ನೋಟಿಸ್ನ ಇಶ್ಯೂ ಮಾಡಿದೆ. ಆದರೂ ಕೂಡ ಭವಾನಿ ರೇವಣ್ಣ ಅವರು ಇದಕ್ಕೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಹಾಗಾದರೆ ಯಾಕೆ ನೋಟಿಸ್ ಇಶ್ಯೂ ಮಾಡಿದ್ದು ಅನ್ನೋದಕ್ಕೆ ಕಾರಣ ಕೂಡ ಇದೆ. ಯಾವಾಗ ಇದೇ ಎಚ್ ಡಿ ರೇವಣ್ಣ ಅವರು ಸಂತ್ರಸ್ತೆಯನ್ನು ಇದೇ ಹುಣಸೂರು ಬಳಿ ಇರ್ತಕ್ಕಂಥ ತೋಟದ ಮನೆಯಲ್ಲಿ ಇಟ್ಟರಲ್ಲ, ಆಗ ಅದರ ಪ್ರಮುಖ ಆರೋಪಿ ಇದೇ ರೇವಣ್ಣ ಅವರ ಪಿ ಎ ಸತೀಶ್ ಬಾಬು ಅವರು ಕೂಡ ಎ ಒನ್ ಎ ಟು ಆರೋಪಿಯಾಗಿ ಬಂದಿಯಾಗಿದ್ದರು. ಸೊ ಹಾಗಾಗಿ ಇದೇ ಸತೀಶ್ ಬಾಬು ಅವ್ರನ್ನ ವಿಚಾರಣೆ ಮಾಡಿದಾಗ, ಜೊತೆಗೆ ಸಂತ್ರಸ್ತೆಯ ವಿಚಾರಣೆ ಕೂಡ ನಡೆಸಿದಾಗ ಒಂದಿಷ್ಟು ಇಂಪಾರ್ಟೆಂಟ್ ವಿಷಯಗಳು ಕೂಡ ಹೊರಬಿದ್ದಿದೆ. ಹಾಗಾದರೆ ಸಂತ್ರಸ್ತೆ ಹೇಳಿದ್ದು ಏನು ಅನ್ನೋದಕ್ಕೆ ಇಲ್ಲಿದೆ ಇಂಪಾರ್ಟೆಂಟ್. ಇಲ್ಲೇ ಒಂದು ಯೂ ಟರ್ನ್ ಕೇಸ್ ದಾಖಲಾಗಿರೋದು. ಸಂತ್ರಸ್ತೆ ವಿಚಾರಣೆ ವೇಳೆ ಭವಾನಿ ರೇವಣ್ಣ ಅವರ ಹೆಸರು ಕೂಡ ಹೇಳಿದ್ದಾರೆ. ಹಾಗಾದರೆ ಯಾಕೆ ಭವಾನಿ ರೇವಣ್ಣ ಅವರ ಹೆಸರು ಬಂತು ಅನ್ನೋದಕ್ಕೂ ಕಾರಣ ಇದೆ. ಭವಾನಿ ರೇವಣ್ಣ ಅವರ ಹೆಸರು ಹೇಳಿಯೇ ಇದೇ ಸತೀಶ್ ಬಾಬು ಅವರು ಆ ಸಂತ್ರಸ್ತೆಯನ್ನು ಕರ್ಕೊಂಡು ಹೋಗಿದ್ದಾರೆ. ಭವಾನಿ ರೇವಣ್ಣ ಅವ್ರ ಹೆಸರು ಹೇಳಿದ್ದಕ್ಕೆ ಸಂತ್ರಸ್ತೆಯವರು ಅವ್ರ ಜೊತೆ ಹೋಗಿರೋದು. ಅದಾದ ಮೇಲೆ ತೋಟದ ಮನೇಲಿ ಇಟ್ಟಿರೋದು. ಭಾಳಷ್ಟು ಜನ ಆ ತೋಟದ ಮನೇಲಿ ಇಟ್ಟಿಲ್ಲ ಹಾಗೆ ಹೇಗೆ ಅಂತ ಏನೇ ವಿರೋಧಗಳು ಮಾಡಿದ್ರು ಕೂಡ S I T team arrest ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದು ಮಾತ್ರ ಅಲ್ಲಿಂದಲೇ. ಹಾಗಾಗಿ ಆ ಮಹಿಳೆ, ಸಂತ್ರಸ್ತೆ ಮಹಿಳೆ ಭವಾನಿ ರೇವಣ್ಣ ಅವ್ರ ಹೆಸರು ಹೇಳಿದ ತಕ್ಷಣ ಸ್ವಲ್ಪ ನಂಬಿಕೆಯಿಂದಲೇ ಹೊರಟಿದ್ದಾರೆ, ಫೋನ್ ಕಾಲ್ ಮಾಡಿ ಹೇಳಿದ್ದಕ್ಕೆ. ಸೊ ಇದನ್ನು ಇದೇ ಸತೀಶ್ ಬಾಬು ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ ಎಸ್ ಐ ಟಿಯ ವಿಚಾರಣೆ ವೇಳೆ. ಜೊತೆಗೆ ಸಂತ್ರಸ್ತೆಯ ಹೇಳಿಕೆಯೂ ಕೂಡ ಅದೇ ಆಗಿರೋದ್ರಿಂದ ಎಸ್ ಐ ಟಿಯ ತನಿಖೆ ಭವಾನಿ ರೇವಣ್ಣ ಅವ್ರ ಕಡೆ ತಿರುಗಿದೆ. ಹಾಗಾಗಿ ಇಲ್ಲಿ ಆರೋಪಿಯಾಗಿ ಇದು ಭವಾನಿ ರೇವಣ್ಣ ಅವರ ಹೆಸರು ಕೂಡ ಕೇಳಿಬಂದ ತಕ್ಷಣ ಎಸ್ ಐ ಟಿ ಮುಲಾಜಿಲ್ಲದೆ ಇದೇ ಭವಾನಿ ರೇವಣ್ಣ ಅವ್ರಿಗೂ ನೋಟಿಸನ್ನು ಇಶ್ಯೂ ಮಾಡಿದೆ. ಜೊತೆಗೆ ಮೊದಲನೇ ನೋಟಿಸ್ಗೆ ವಿಚಾರಣೆಗೂ ಕೂಡ ಹಾಜರಾಗ್ತಾರೆ ಅಂತ ಭವಾನಿ ರೇವಣ್ಣ ಅವ್ರ ಮೇಲೆ ಎಸ್ ಐ ಟಿ ಟೀಮ್ ಕಾಯ್ತಾ ಇತ್ತು. ಬಟ್ ಆದರೆ ಅವರು ಕೂಡ ಬಂದಿಲ್ಲ. ಹಾಗಾಗಿ ಮತ್ತೊಂದು ನೋಟಿಸನ್ನು ಇಶ್ಯೂ ಮಾಡಿದೆ. ಒಟ್ಟಾರೆಯಾಗಿ ಈಗ ಭವಾನಿ ರೇವಣ್ಣ ಅವ್ರಿಗೂ ಕಾನೂನಿನ ಕಂಟಕ ಎದುರಾಗಿರೋದು. ಯಾರು ಕೂಡ ಕಾನೂನಿನಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಭವಾನಿ ರೇವಣ್ಣ ಅವರು ಮನೆಯಲ್ಲೇ ಕೂತ್ಕೊಂಡು ಇದೇ ಎಚ್ ಡಿ ರೇವಣ್ಣ ಅವ್ರನ್ನ ನೆನೆದು ಕಣ್ಣೀರಾಗ್ತಾ ಇದ್ರು. ಈಗ ಇಡೀ ಕುಟುಂಬ ಪ್ರಜ್ವಲ್ ರೇವಣ್ಣ, ಎಚ್ ಡಿ ರೇವಣ್ಣ, ಭವಾನಿ ಅವರು ಕೂಡ ಈಗ ತನಿಖೆಯ ಹಾದಿಯ ಪ್ರಮುಖ ವ್ಯಕ್ತಿಗಳಾಗಿ ಕಾಣಿಸ್ಕೊಳ್ತಾ ಇರೋದು. ಜೊತೆಗೆ ಎಸ್ ಐ ಟಿ ಟೀಮ್ ತನಿಖೆಯನ್ನು ಎದುರಿಸ್ತಾ ಇರೋದು. ಜೊತೆಗೆ ಎ ಟು ಆರೋಪಿಯಾಗಿರ್ತಕ್ಕಂಥ ಸತೀಶ್ ಬಾಬು ಅವರ ಮೊಬೈಲ್ನ ಎಲ್ಲ ಕರೆಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಹಾಗಾದರೆ ನಿಜವಾಗ್ಲೂ ಕೂಡ ಅವತ್ತು ಭವಾನಿ ರೇವಣ್ಣ ಅವರು ಮಾತನಾಡಿದ್ರ ಅಂತ ಕೂಡ ಎಲ್ಲ ಡೀಟೇಲ್ಸ್ನ ತರಿಸ್ಕೊಂಡಿದ್ದಾರೆ. ಕಾಲ್ ಡೀಟೇಲ್ಸ್ನೂ ಕೂಡ ರಿಟ್ರೀವ್ ಮಾಡಿದ್ದಾರೆ. ಡಿಲೀಟ್ ಮಾಡಿದರೆ ಮತ್ತೆ ಅದನ್ನು ರಿಟ್ರೀವ್ ಮಾಡಿ ಕೂಡ ಪಡೆದಿದ್ದಾರೆ. ಹಾಗಾಗಿ ಈ ಸತೀಶ್ ಬಾಬು ಅವರ ಕರೆಗಳ ಲಿಸ್ಟನ್ನು ಪರಿಶೀಲನೆ ಮಾಡಿದಾಗ ಗೊತ್ತಾಗಿದೆ ಸತ್ಯಾಂಶಗಳು ಹೊರಬಿದ್ದಿರೋದು. ಭವಾನಿ ರೇವಣ್ಣ ಅವರು ಕೂಡ ಇದರಲ್ಲಿ ಪ್ರಮುಖ ಆರೋಪಿಯಾಗಿ ಕಾಣಿಸ್ಕೊಳ್ತಾ ಇರೋದು. ಹಾಗಾಗಿ ಕಳೆದ ಹಿಂದಿನ ಎಲ್ಲ ದಿನಗಳ ಡೀಟೇಲ್ಸ್ಗಳನ್ನು ಕೂಡ ಎಲ್ಲ ಕೂಡ ಮೊಬೈಲ್ ವಶಪಡಿಸ್ಕೊಂಡು ಎಸ್ ಐ ಟಿ ತುಂಬ ಸೀರಿಯಸ್ ಆಗಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿರೋದ್ರಿಂದ ಈಗ ಸತೀಶ್ ಬಾಬು ಜೊತೆಗೆ ಇದೇ ಎಚ್ ಡಿ ರೇವಣ್ಣ ಜೊತೆಗೆ ಬ್ಯಾಕ್ ಆಗಿ ಇದೇ ಭವಾನಿ ರೇವಣ್ಣ ಅವರು ಕೂಡ ಅರೆಸ್ಟ್ ಆಗೋ ಎಲ್ಲ ಸಾಧ್ಯತೆಗಳಿದೆ. ಎಸ್ ಐ ಟಿಯ ನೋಟಿಸ್ಗೆ ಅವರು ರಿಯಾಕ್ಟ್ ಮಾಡದೇ ಇದ್ದರೆ ಮತ್ತೊಂದು ನೋಟಿಸ್ನೂ ಕೂಡ ಕಳಿಸಲಾಗುತ್ತೆ. ಅದಕ್ಕೂ ಕೂಡ ರಿಯಾಕ್ಟ್ ಮಾಡದೇ ಇದ್ದರೆ ಈ ಆರೋಪ ಏನಾದರೂ ನಿಜವಾದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಇವರು ಕೂಡ ಭವಾನಿ ರೇವಣ್ಣ ಅವರು ಕೂಡ ಅರೆಸ್ಟ್ ಆಗ್ತಾರೆ. ಅಂತೂ ಇಡೀ ಕುಟುಂಬ ಜೈಲು ಪಾಲಾಗೋ ಎಲ್ಲ ಸೂಚನೆಗಳು ಇದ್ರ ಮುಖಾಂತರ ಸಿಗ್ತಾ ಇರೋದು. ಯಾವ ಅಧಿಕಾರ, ಯಾವ ದರ್ಪ, ಯಾವ ಅಧಿಕಾರದ ಮದ, ಐಷಾರಾಮಿ ಜೀವನ ಎಲ್ಲವೂ ಕೂಡ ಇಲ್ಲಿ ನಗಣ್ಯ, ಶೂನ್ಯ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಸದ್ಯ ಕಿಡ್ನಾಪ್ ಕೇಸ್ನಲ್ಲಿ ಎಚ್ ಡಿ ರೇವಣ್ಣ ಅವರು ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ನ್ಯಾಯಾಲಯದಲ್ಲಿ ಅರ್ಜಿಯ ವಿಚಾರಣೆ ನಡೀತಾ ಇದೆ. ಇವತ್ತು ಜನಪ್ರತಿನಿಧಿಯ ವಿಶೇಷ ನ್ಯಾಯಾಲಯದಲ್ಲಿ ಅರ್ಜಿಯ ವಿಚಾರಣೆ ಆಗುತ್ತೆ. ಒಟ್ಟಾರೆಯಾಗಿ ಹನ್ನೊಂದು ಗಂಟೆಯ ನಂತರ ಜಾಮೀನು ಅರ್ಜಿ ವಿಚಾರಣೆ ಅಂತ ಹೇಳಲಾಗ್ತಾ ಇತ್ತು. ಹಾಗಾಗಿ ಇವತ್ತು ಅರ್ಜಿಯ ವಿಚಾರಣೆ ಪ್ರೊಸೆಸ್ಸಿಂಗಲ್ಲಿದೆ. ಹಿರಿಯ ವಕೀಲರಾಗಿರ್ತಕ್ಕಂಥ ಸಿ ವಿ ನಾಗೇಶ್ ರವರು ಇದೇ ಎಚ್ ಡಿ ರೇವಣ್ಣ ಅವರ ಪರ ಮತ್ತೆ ವಾದವನ್ನು ಮಂಡಿಸ್ತಾರೆ. ಇಲ್ಲೇನಾದರೂ ರೇವಣ್ಣ ಅವರಿಗೆ ಇವತ್ತು ಬೇಲ್ ಸಿಗುತ್ತಾ ಇಲ್ವಾ ಅನ್ನೋ ಕುತೂಹಲ ಗಮನ ಸೆಳೀತಾ ಇರ್ತಕ್ಕಂಥದ್ದು. ಈ ಕೇಸ್ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ, ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಇವ್ರನ್ನೇನಾದರೂ ಹೊರಗೆ ಬಿಟ್ಟರೆ ಎಲ್ಲ ಸಾಕ್ಷ್ಯಗಳು ಕೂಡ ನಾಶ ಆಗಬಹುದು. ಮತ್ತೊಮ್ಮೆ ಸಂತ್ರಸ್ತೆಯರನ್ನ ಸಂಪರ್ಕ ಮಾಡಿ ಎಲ್ಲ ಸಾಕ್ಷ್ಯಗಳ ನಾಶ ಕೂಡ ಮಾಡ್ಬೋದು. ಅದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ ಅಂತ ಹೇಳಿ ನ್ಯಾಯಾಲಯ ಏನಾದರೂ ವಿರುದ್ಧವಾಗಿ ನಿಂತರೆ ಈ ಬೇಲ್ ರಿಜೆಕ್ಟ್ ಆಗೋ ಸಾಧ್ಯತೆ ಇದೆ. ಹಾಗಾದರೆ ಯಾವ ಗ್ರೌಂಡ್ಸ್ ಮೇಲೆ ಬೇಲ್ ಸಿಗುತ್ತೆ ಅಥವಾ ಯಾವ ಗ್ರೌಂಡ್ಸ್ ಆಧಾರದ ಮೇಲೆ ಬೇಲ್ ರಿಜೆಕ್ಟ್ ಆಗುತ್ತೆ ಅನ್ನೋದು ಕೂಡ ತುಂಬ ಕುತೂಹಲವನ್ನು ಕೆರಳಿಸಿದೆ. ಒಟ್ಟಾರೆಯಾಗಿ ಅರವತ್ತು ವೈ ಐದು ವರ್ಷದ ವ್ಯಕ್ತಿಯಾಗಿರ್ತಕ್ಕಂಥ ಎಚ್ ಡಿ ರೇವಣ್ಣ ಅವರ ಆರೋಗ್ಯದಲ್ಲೂ ಕೂಡ ಏರುಪೇರಾಗ್ತಾ ಇರೋದು, ತುಂಬ ಮಾನಸಿಕವಾಗೂ ಕೂಡ ನೊಂದಿದ್ದಾರೆ. ಮಗನ ಆರೋಪ ಇರ್ಬೋದು, ಇಡೀ ಫ್ಯಾಮಿಲಿಯ ಮಾನ ಮರ್ಯಾದೆ ಈಗ ಬೀದಿಗೆ ಬಂದು ನಿಂತಿರೋದು, ಜೊತೆಗೆ ನಾಲ್ಕು ದಿನಗಳ ಕಾಲ ಕಸ್ಟಡಿಯಲ್ಲಿದ್ದಾಗಲೂ ಕೂಡ ಅವರ ಆರೋಗ್ಯದ ಸಮಸ್ಯೆ, ಹೊಟ್ಟೆ ನೋವು, ಸರಿಯಾಗಿ ನಿದ್ದೆ ಇಲ್ಲದೆ ಇರೋದು, ಮಾತ್ರೆಗಳನ್ನು ಸರಿಯಾದ ಸಮಯಕ್ಕೆ ತೆಗೆದುಕೊಳ್ಳಲಿಕ್ಕೆ ಆಗದೇ ಇರೋದು, ಈ ಹೊಟ್ಟೆ ಉರಿಯ ಸಮಸ್ಯೆ, ಇವೆಲ್ಲವನ್ನೂ ಕೂಡ ನ್ಯಾಯಾಧೀಶರ ಮುಂದೆ ಮನವಿ ಮಾಡಿದ್ರು. ಆದರೂ ಕೂಡ ನ್ಯಾಯಾಲಯ ಇದನ್ನು ಪುರಸ್ಕಾರ ಮಾಡಿರಲಿಲ್ಲ. ಬಟ್ ಇವತ್ತು ಜನಪ್ರತಿನಿಧಿಯ ವಿಶೇಷ ನ್ಯಾಯಾಲಯದಲ್ಲಿ ಇದೆಲ್ಲದರ ವಿಚಾರವಾಗಿ ವಾದವನ್ನು ಮಂಡಿಸ್ತಾರೆ ಇದೇ ಎಚ್ ಡಿ ರೇವಣ್ಣ ಅವರ ಪರ ವಕೀಲರು. ಬಟ್ ಆದರೆ ಎಸ್ ಐ ಟಿಯಿಂದ ಮತ್ತೆ ಆಕ್ಷೇಪಣೆ ಆಕ್ಷೇಪಣೆ ಏನಾದರೂ ಆಗಿ ಅವರು ಎಸ್ ಐ ಟಿಗೆ ಸರಿಯಾಗಿ ಸಹಕರಿಸಿಲ್ಲ, ಇನ್ನೂ ಏಳು ದಿನಗಳ ಕಾಲ ಅವರು ಇದೇ ನ್ಯಾಯಾಲಯದ ಬಂಧನದಲ್ಲಿ ಇರಲಿ, ವಿಚಾರಣಾಧೀನ ಕೈದಿಯಾಗಿರಲಿ ಅಂತ ಏನಾದರೂ ಅವರು ವಾದ ಮಂಡಿಸಿದ್ರೆ ನ್ಯಾಯಾಲಯ ಮತ್ತೊಮ್ಮೆ ಅವ್ರನ್ನ ಕಂಬಿ ಹಿಂದೆ ನಿಲ್ಲಿಸೋದು ಪಕ್ಕಾ ಆಗಲಿದೆ. ಒಟ್ಟಾರೆಯಾಗಿ ಎಚ್ ಡಿ ರೇವಣ್ಣ ಮಾಜಿ ಸಚಿವರಾದವರು, ಶಾಸಕರಾದವರು, ಪ್ರಭಾವಿ ಇರ್ತಕ್ಕಂಥ ವ್ಯಕ್ತಿ ಹೊರಗೆ ಬಂದ ಮೇಲೆ ಸಾಕ್ಷ್ಯನಾಶ ಆಗಬಾರ್ದು, ಸಂತ್ರಸ್ತೆಯರನ್ನ ಕಾಂಟ್ಯಾಕ್ಟ್ ಮಾಡಬಾರ್ದು ಅನ್ನೋದು ಇಲ್ಲಿ ಮೈನ್ ಅಜೆಂಡಾ ಆಗಿರೋದ್ರಿಂದ ಇವತ್ತು ಇದೇ ಎಚ್ ಡಿ ರೇವಣ್ಣ ಅವರ ವಿರುದ್ಧ ವಾದ ಮಾಡ್ತಕ್ಕಂಥ ವಕೀಲರಿಗೆ ಒಂದಿಷ್ಟು ಸ್ಟ್ರಾಂಗ್ ಕಂಟೆಂಟ್ ಅಂತೂ ಇದೆ. ಬಟ್ ಏನಾಗುತ್ತೆ ಅನ್ನೋ ಕುತೂಹಲ ಅಂತೂ ಎಲ್ಲರೂ ತುಂಬ ಎದುರು ನೋಡ್ತಾ ಇದ್ದಾರೆ. ಎತ್ತ ಹೋದರೂ ಕೂಡ ಇದೇ ಈ ಒಂದು ಕೇಸ್ ಮತ್ತೆ ಮತ್ತೆ ಅವ್ರ ಫ್ಯಾಮಿಲಿಲೇ ಸುತ್ತಾಕೊಳ್ತಾ ಇರೋದು ಬಹಳಷ್ಟು ಗಮನ ಸೆಳೀತಾ ಇರತಕ್ಕಂಥ ವಿಚಾರ. ಇನ್ನೊಂದು ಕಡೆ ಇದೇ ದೇವರಾಜೇಗೌಡ ಅವರು ಹೊರಗಿದ್ದರೂ ಕೂಡ ಇನ್ನೊಂದಿಷ್ಟು ಕಿತಾಪತಿಗಳ ಮೂಲಕ, ಇನ್ನೊಂದಿಷ್ಟು ಆಡಿಯೋ ರಿಲೀಸ್ಗಳ ಮುಖಾಂತರ, ಇದು ಇನ್ನೊಂದಿಷ್ಟು ಪೆನ್ ಡ್ರೈವ್ ಕೇಸ್ ಅಥವಾ ಸಾಕ್ಷಿಗಳ ವಿಚಾರ ಮತ್ತೆ ಮತ್ತೆ ಮಾಧ್ಯಮಗಳ ಮುಂದೆ ಬಂದು ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೂ ಕೂಡ ನೋಟಿಸ್ ಕೊಟ್ಟಿರೋದು ಎಸ್ ಐ ಟಿ ಟೀಮ್. ನಿಮ್ಮಲ್ಲಿರ್ತಕ್ಕಂಥ ಆಡಿಯೋಗಳು ಜೊತೆಗೆ ಒಂದಿಷ್ಟು ಡಾಕ್ಯುಮೆಂಟ್ಸ್ ಜೊತೆಗೆ ಪೆನ್ ಡ್ರೈವ್ ಏನೆಲ್ಲ ಇದೆಯಲ್ಲ, ಮಾಧ್ಯಮಗಳ ಮುಂದೆ ಏನೆಲ್ಲ ಆರೋಪಗಳನ್ನು ಮಾಡ್ತಾ ಇದ್ದೀರಾ ಇದೇ ಶಿವರಾಮೇಗೌಡ ಅವರ ವಿಚಾರವಾಗಿ, ಡಿ ಕೆ ಶಿವಕುಮಾರ್ ವಿಚಾರವಾಗಿ ಎಲ್ಲ ಮಾಹಿತಿಗಳನ್ನು ಅರಿಬಿಡ್ತಾ ಇದ್ದೀರಲ್ಲ, ಎಸ್ ಐ ಟಿಯ ತನಿಖೆಯನ್ನು ಎದುರಿಸಿದ್ರೂ ಕೂಡ ಎಲ್ಲೂ ಮಾತನಾಡದೇ ಇರಬೇಕಾದ ಅವಕಾಶ ಇದ್ದರೂ ಕೂಡ ಎಲ್ಲವನ್ನೂ ಹುರಿ ಹುರಿದ ಹುರಿದು ಮುಕ್ತಾ ಇರ್ತಕ್ಕಂಥ ಇದೇ ದೇವರಾಜೇಗೌಡ ಅವರಿಗೆ ಎಲ್ಲ ಎವಿಡೆನ್ಸ್ನ ತಗೊಂಡು ಮತ್ತೊಮ್ಮೆ ಎಸ್ ಐ ಟಿ ತನಿಖೆಯನ್ನು ಎದುರಿಸಲಿಕ್ಕೆ ಎಸ್ ಐ ಟಿಯ ಟೀಮ್ ನೋಟಿಸ್ ಕೊಟ್ಟಿರೋದು. ಹಾಗಾಗಿ ಇದು ಕೂಡ ಇನ್ನೊಂದಿಷ್ಟು ಕುತೂಹಲವನ್ನು ಕೆರಳಿಸಿದೆ. ಜೊತೆಗೆ ಯಾರೆಲ್ಲ ಈ ಪೆನ್ ಡ್ರೈವ್ಗಳನ್ನು ಹರಿಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇತ್ತಲ್ಲ, ಅವರು ಎಲ್ಲರ ನಿರೀಕ್ಷಣಾ ಜಾಮೀನನ್ನು ಈಗಾಗಲೇ ಕೋರ್ಟ್ ವಜಾ ಮಾಡಿದೆ. ಅವ್ರು ಯಾರಿಗೂ ಕೂಡ ಜಾಮೀನು ಇಲ್ಲ, ಬೇಲ್ ಸಿಗೋ ಸಾಧ್ಯತೆಗಳೇ ಇಲ್ಲ. ಮತ್ತೊಂದು ಕಡೆ ಈ ಕಾರ್ತಿಕ್ ರೆಡ್ಡಿಗೂ ಕೂಡ ನೋಟಿಸನ್ನು ಕೊಟ್ಟಿದೆ. ಇನ್ನೊಂದಿಷ್ಟು ಹಂತದ ವಿಚಾರಣೆ ಬಾಕಿ ಇರೋ ಹಿನ್ನೆಲೆ ಇದೇ ಡ್ರೈವರ್ ಕಾರ್ತಿಕ್ ಕೂಡ ಮತ್ತೊಮ್ಮೆ ಬರಲಿಕ್ಕೆ ಹೇಳಿದೆ. ಒಟ್ಟಾರೆಯಾಗಿ ಈ ಕೇಸು ದಿನ ದಿನಕ್ಕೂ ದಿನ ದಿನಕ್ಕೂ ಒಂದಿಷ್ಟು ಕುತೂಹಲದ ಅಂಶಗಳನ್ನು ಹೊತ್ತು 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 ದಾರಿಯಲ್ಲೇ ಸಾಕ್ತಾ ಇರೋದು. ಹಾಗಾಗಿ ಮುಂದೆ ಏನಾಗುತ್ತೋ ಕಾದು ನೋಡೋಣ. ಮತ್ತೊಮ್ಮೆ ಭವಾನಿ ರೇವಣ್ಣ ಅವರು ಕೂಡ ಇದೇ ಎಚ್ ಡಿ ರೇವಣ್ಣ ಅವರ ಸಾಲಿಗೆ ಬಂದು ನಿಲ್ತಾರ, ಕಾದು ನೋಡಬೇಕಾಗಿದೆ.